ಹಾಂ, ಅವೆಲ್ಲ ನಾನು ನೋಡ್ಕೊತೀನಿ, ಏನು ಸಮಸ್ಯೆ ಇಲ್ಲ. ಬಾ ಬಾ ಬಾ. ಲೋ ಮಚ್ಚ ಮಚ್ಚ ಮಚ್ಚ, ಇದನ್ನ ನೋಡಿದ್ಯಾ? ಯೂಟ್ಯೂಬ್ನಲ್ಲಿ ಹೊಸ ಟ್ರೋಲ್ ಚಾನಲ್ ಬರ್ತೈತೆ. ಚಾನಲ್ಲ ಏನು ಹೆಸರು? ಏನು ಬರುತ್ತೆ ಇದರಲ್ಲಿ? ಟ್ರೋಲು. ಹಾಂ, ಟ್ರೋಲು ಅಂತಂದರೆ ಎಂಥ ಟ್ರೋಲ್ ಬರ್ತದೆ?
ನೀವೇನ್ರ ಮಾಡ್ತಿದ್ರ ಮನೇಲಿ ಕೂತ್ಕೊಂಡು?
ನಾನು ಇಷ್ಟ ಬಂದಾಗ ನಾನು ಇರಂಗಿಲ್ಲ, ಬೇರೆ ಇಷ್ಟ ಬಂದಾಗ ನಾನು ಇರ್ಬೇಕಾ?
ಕಷ್ಟಪಟ್ಟು
ಓಕೆನಾ?
ಇದರಲ್ಲೆಲ್ಲ ಡಿ ಬಾಸ್ ಬರಲ್ವಾ? ಏನು ಡಿ ಬಾಸಾ? ಇವಾಗ ಬರ್ತಾರ ನೋಡು ಬಾಸ್.
ನಿಖಿಲ್, ನಿಖಿಲ್, ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ?
ಯಾವ ಕ್ಯಾಮರಾ?
ನಿಮ್ಮನ್ನ ನಮ್ಮ ತಾತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಈ ಜನಗಳ ಮಧ್ಯೆ ಇದ್ದೀನಿ ಅಬ್ಬ.
ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಅತ್ಯಂತ ಸಂತೋಷದ ದಿನ ನನ್ನ ಜೀವನದಲ್ಲಿ ಹಾಗೂ ಅವರ ಜೀವನದಲ್ಲೂ ಕೂಡ, ಅವರ ಜೀವನದಲ್ಲೂ ಕೂಡ.
ಇದು ಮೆಡಿಕಲ್ ಬೇಲ್ನ ಕ್ಯಾನ್ಸಲ್ ಮಾಡಿಸಿ ಒಳಗಡೆ ಕಳ್ಸಿಲ್ಲ. ಜಗದೀಶ್ ಎಲ್ಲ ಕಣಲಿ, ಜಗದೀಶ್ ಎಲ್ಲ ಕಣಲಿ.
ಅಂತಿರಲ್ಲ ಮಾತೆತ್ತಿದ್ರೆ, ಏ ನಾನು ಜಗದೀಶ್ ಕಣ, ಜಗದೀಶ ಈಶ, ನಿನ್ನ ಬಾಯಿಂದಾನೇ ನೀನ್ ನಾಶ, ನಿನ್ನ ಬಾಯಿಂದಾನೇ ನೀನ್ ನಾಶ.
ಇದಕ್ಕೆಲ್ಲ ಕೇರ್ ಮಾಡಲ್ರಿ, ಇದೆಲ್ಲ ಬಹಳ ನೋಡ್ಬಿಟ್ಟಿದೆ.
ನಾನು ಅದರ ಅಪ್ರೋಚ್ ಕೇರ್ ಮಾಡಲ್ಲ ನಾನು.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಏನೀಗ ಕರೆಕ್ಟ್ ಸರ್, ಕರೆಕ್ಟೇ.
ರೆಸ್ಪೆಕ್ಟೇ ಇಲ್ಲ.
ನಾನು
Control your tongue. This is Monita.
ನೀವ್ ಹಿಂಗಿರೋದಕ್ಕೆ ನಮ್ಮನ್ ಕಳ್ಸ್ಕೊಟ್ಟಿರೋದಂತ ಯಾ ನನ್ ಮಗ ಹೇಳ್ದ.
ಎಲ್ಲ ವಿಡಿಯೋಗಳು ಇದೊಂದ್ರಲ್ಲೇ ಬರುತ್ತಾ?
ಎಸ್, ತುಂಬ ಬರುತ್ತೆ.
ಆಟ ಏನಿದೆ ಅದು ನನಗೆ ಗೊತ್ತು, ಜಾಗ ಹೊಸದು, ಫೀಲ್ಡ್ ಹೊಸದು, ಆಟ ನನಗೆ ಚೆನ್ನಾಗಿ ಗೊತ್ತು, ತಲೆ ಕೆಡ್ಸ್ಕೊಬೇಡಿ ಆಡ್ತೀವಿ ಅಂತ ಹೇಳಿ.
ಅಖಾಡಕ್ಕೆ ಧುಮುಕಿದ್ಮೇಲೆ
ಅಖಾಡ ಯಾವುದೋ ಹೊಸ ಅಖಾಡ ಇರ್ಬೋದು, ಬಟ್ ನಾವು ಆಟಗಾರ, don't worry ಅಂತ.